ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ರಮಣ ಬ್ಲಾಕ್ ಅಲ್ಲಿ ಇದ್ದೀವಿ. ರಮಣ ಬ್ಲಾಕ್ ಅಲ್ಲಿ ಏನು ಅಂತ ಅಂದ್ರೆ ಇಲ್ಲೊಂದು ಜೇನಿದೆ. ಆ ಜೇನ ತೆಗಿಬೇಕು. ಈ ಜೇನು ಬಂದು ಕಡ್ಡಿ ಜೇನು ಅಂತ ಹೇಳಿ ಕರಿತೀವಿ. ಪೊದೆಗಳಲ್ಲಿ, ಸಣ್ಣ ಸಣ್ಣ ಗಿಡಗಳಲ್ಲಿ ವಾಸ ಮಾಡುವಂತ ಜೇನು. ಈ ಜೇನು ಕಚ್ಚಿದ್ರೆ ಅತಿಯಾದ ಉರಿ ಬರುತ್ತೆ. ಯಾಕೆ ಅಂದ್ರೆ ಈ ಜೇನು ಏನಿದೆ ಇದು ತುಂಬಾ ಚಿಕ್ಕದಾಗಿರುತ್ತೆ, ದೇಹ ಉದ್ದವಾಗಿರುತ್ತೆ. ಇದು ಕಚ್ಚಿದಾಗ ಏನಾಗುತ್ತೆ, ತುಂಬಾ ವಿಪರೀತವಾದ ಉರಿ ಬರುತ್ತೆ. ಅಂದ್ರೆ ಹೆಜ್ಜೆಯನ್ನು ಕಚ್ಚಿದ್ರೆ ಬೇರೆ ತರ ನೋವು, ಇದು ಕಚ್ಚಿದ್ರೆ ಬೇರೆ ತರ ನೋವು. ಇದು ತಡ್ಕೊಳಕ್ಕಾಗಲ್ಲ, ಅಷ್ಟು ಉರಿ ತರ ಬರುವಂತ ಒಂದು ವಿಶೇಷವಾದ ಜೇನು. ಒಂದು ಜೇನು ಕಚ್ಚಿದ್ರೆ, ಸಾರಿ ನಾನು ಅವಾಗ್ಲಿಂದ ತಪ್ಪೇ ಹೇಳ್ತಾ ಇದ್ದೀನಿ, ಜೇನು ಯಾವತ್ತೂ ಕಚ್ಚೋದಿಲ್ಲ, ಚುಚ್ಚೋದು. ಆ ಜೇನು ಚುಚ್ಚಿದ್ರೆ ಏನಾಗುತ್ತೆ, ಅದು ಆತ್ಮಹತ್ಯೆ ಮಾಡ್ಕೊಳ್ಳುತ್ತೆ. ಅಂದ್ರೆ ತನ್ನ ದೇಹದ ಹಿಂಭಾಗದ ಮುಳ್ಳಿನಿಂದ ಈ ದೇಹವನ್ನ ಚುಚ್ಚಿದಾಗ ಆ ದೇಹದ ಅರ್ಧ ಭಾಗ ಅಲ್ಲೇ ಅದು ಹೊರಟೋಗುತ್ತೆ, ಆ ಜೇನು ಸತ್ತೋಗುತ್ತೆ. ಕೆಲವು ಸಂದರ್ಭದಲ್ಲಿ ಕೆಲವು ಕ್ವಶನ್ ಕೇಳ್ತಾರೆ, ಅಣ್ಣ ನಾವೆಲ್ಲ ಹೋಗಿದ್ವಿ, ಒಂದೇ ಒಂದ್ ಜೇನ್ ಬಂದ್ ಕಡೀತು, ಸಂಪೂರ್ಣ ಜೇನುಗಳು ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡ್ತು ಅಂತ. ಹೌದು, ಯಾಕೆ ಅಂತ ಅಂದ್ರೆ ಜೇನು ಮತ್ತೆ ರಾಣಿ ಜೇನು ಅಂದ್ರೆ ಮೃತಪಟ್ಟ ಜೇನು, ರಾಣಿ ಜೇನು ಹಾಗೂ ಕಚ್ಚಿಸ್ಕೊಂಡಂತ ಚುಚ್ಚಿಸ್ಕೊಂಡಂತ ವ್ಯಕ್ತಿ, ಇವ್ರ ಮಧ್ಯ ಒಂದು ತ್ರಿಕೋನಾಕಾರದ ಒಂದು ಸರ್ಕಲ್ ಓಪನ್ ಆಗುತ್ತೆ. ಆ ಸರ್ಕಲ್ಲು ಆ ಸೂರ್ಯ ಬೆಳಕಿನಿಂದ ಕಾರ್ಯನಿರ್ವಹಿಸುವಂಥದ್ದು. ಹಾಗಾಗಿ ಅಲ್ಲೊಂದು ಫೆರಾಮಿನ್ ಕ್ರಿಯೇಟ್ ಆಗುತ್ತೆ. ಯಾವ ವ್ಯಕ್ತಿಗೆ ಜೇನು ಚುಚ್ಚಿದಾಗ ಅದು ಸಾಯುತ್ತೋ, ರಾಣಿ ಒಂದು ಮೆಸೇಜ್ ಕಳಿಸುತ್ತೆ, ನನ್ನ ಕುಟುಂಬದ ಸದಸ್ಯನಿಗೆ ಅಪಾಯ ಆಗಿದೆ ಅಂತ ಹೇಳಿ. ಆಗ ಜೇನುಗೂಡಿನಲ್ಲಿ ಇರುವಂತ ಒಂದು ವಿಶೇಷವಾದ ಏನು ನಾವು ಮಿಲಿಟ್ರಿ ಅಂತ ಕರಿತೀವಿ, ಆ ಮಿಲಿಟ್ರಿ ತಂಡ ಬಂದು ಆ ವ್ಯಕ್ತಿಯ ಮೇಲೆ ದಾಳಿ ಮಾಡುತ್ತೆ. ಅದನ್ನ ತಪ್ಪಿಸ್ಕೋಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಅಂದ್ರೆ, ನಮ್ಗೆ ಅನ್ಎಕ್ಸ್ಪೆಕ್ಟೆಡ್ ಜೇನು ಚುಚ್ಚಿದ ಸಂದರ್ಭದಲ್ಲಿ ತಕ್ಷಣ ಎಲ್ಲಾದ್ರೂ ಒಂದು ಹಸಿರೆಲೆಗಳಿದ್ದೇ ಇರುತ್ತೆ, ಯಾವುದೇ ಹಸಿರೆಲೆ ತಗೊಂಬಂದು ಅದನ್ನ ಮುಳ್ಳ ಕಿತ್ತಿ ಆ ಜಾಗದ ಮೇಲೆ ನಾವು ಅದನ್ನು ಸವರಿದಾಗ ಆ ಫೆರಮಿನ್ ಕಟ್ಟಾಗುತ್ತೆ. ಆಗ ಹುಳುಗಳು ಅಲ್ಲಿಗೆ ಬರೋದು ಸಾಂದ್ರತೆ ಕಮ್ಮಿ ಆಗುತ್ತೆ. ಅಕಸ್ಮಾತ್ ಬಂದು ನಮ್ಮ ಹತ್ರ ಬೆಂಕಿ ಪಟ್ಟಣ ಇದ್ರೆ ಹೊಗೆ ಹಾಕಿ ಜೇನುಗಳು ನನ್ನ ಹತ್ರ ಬರ್ದೇ ಇರೋ ತರ ಮಾಡ್ಕೋಬಹುದು. ಅಥವಾ ಅದು ಆಗ್ಲಿಲ್ಲ ಅಂತ ಅಂದ್ರೆ ಮುಖವನ್ನ ಭೂಮಿ ಕಡೆ ಮಾಡಿ ಮಲಗಿದಾಗ ನಾವು ಜೇನಿನ ಕಡಿತಕ್ಕೆ ಒಳಗಾಗುವಂಥದ್ದು ಪರ್ಸೆಂಟೇಜ್ ಕಮ್ಮಿ ಇರುತ್ತೆ. ಜೇನು ಬೆನ್ನಿನ ಭಾಗಕ್ಕೆ ಹೆಚ್ಚಾಗಿ ಕಚ್ಚೋದಿಲ್ಲ. ಹಾಗಾಗಿ ಒಂದೆರಡು ಮೂರೋ ಅಥವಾ ಒಂದ್ ಐದೋ ಕಚ್ಚಿ ಅದು ಸ್ವಲ್ಪ ಹೊತ್ತು ಒಂದು 15 ನಿಮಿಷ ಅಲ್ಲಿ ನೋಡಿ ಪುನಃ ಹೊರಟೋಗುತ್ತೆ. ಹಾಗಾಗಿ ಮನುಷ್ಯ ಬದುಕ್ಬೋದು. ತುಂಬಾ ಕಡೆ ಜೇನಿಂದ ಸಾವಾಗಿದೆ ಸಾವಾಗಿದೆ ಅಂತಾರೆ. ಜೇನಿಂದ ಸಾವಾಗ್ಬೇಕು ಅಂತ ಅಂದ್ರೆ ಮನುಷ್ಯ ಏನು ಆ ಜೇನಿಗೆ ತೊಂದರೆ ಮಾಡ್ತಾನೋ ಹಾಗಾಗಿ ಅದು ರಿಯಾಕ್ಟ್ ಮಾಡಿ ಪ್ರತೀಕಾರವನ್ನ ತೀರ್ಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ಯಾರು ಕೂಡ ಜೇನುಗೂಡು ಕೈ ಹಾಕ್ಬೇಡಿ. ಕೈ ಹಾಕ್ಬೇಕು ಅಂತ ಅಂದ್ರೆ ಈ ತರ ಪ್ರೊಟೆಕ್ಷನ್ ಇರ್ಬೇಕು, ಮತ್ತೆ ತರಬೇತಿ ಆಗಿದ್ದವ್ರು ಮಾತ್ರ ಜೇನ್ ಕೀಳ್ಬೇಕು ಅಂತ ಹೇಳ್ತೀನಿ. ಈಗ ಕಾರ್ಯಾಚರಣೆ ಹೇಗಿತ್ತು ಹೇಗಿರುತ್ತೆ ಅಂತ ನೋಡೋಣ.
ಇಬ್ರು ಅಲ್ಲಿ ಇಟ್ಕೊಳ್ಳೋದು. ಇಲ್ವಾ ನಿಮ್ಮ ಹತ್ರ?
ಅಲ್ವಾ? ಹೊಗೆಯಿಂದ ಅವಕ್ಕೇನು ಆಗಲ್ವಾ?
ಸ್ವಲ್ಪ ಅದು ನನಗೆ ನಿಮ್ಗೆಲ್ಲರಿಗೂ ಕಚ್ಚೋದನ್ನ ನಿಲ್ಸುತ್ತದು.
ಅಲ್ಲ, ನೀವು ಹೊಗೆ ಕೊಡ್ತಾ ಇದ್ದೀರಲ್ಲ, ಆ ಜೇನು ಜೀವಕ್ಕೇನು ಎಫೆಕ್ಟ್ ಆಗಲ್ವಾ ಅಂತ.
ಇಲ್ಲ, ಯಾಕೆ ಅಂತ ಅಂದ್ರೆ ಅತಿಯಾದ ಹೊಗೆ ಕೊಟ್ಟಾಗ ಅದಕ್ಕೆ ಎಫೆಕ್ಟ್ ಆಗುತ್ತೆ.
ಹಾಂ,
ನಾವು ಲೈಟ್ ಹೊಗೆ ಕೊಡ್ತಾ ಇರೋದು.
ಅದಕ್ಕೆ ದೂರದಿಂದ ಕೊಡ್ತಾ ಇದ್ದೀರಾ. ಇದು ಅವು ಜೇನು ಕಟ್ಟಿ ಎಷ್ಟು ತಿಂಗಳಿಗೆ ಜೇನು ತುಪ್ಪ ಫಾರ್ಮೇಷನ್ ಆಗ್ತದೆ?
ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ.
ಇರ್ಲಿ ಬಿಡಿ. ಹಾಂ
ಏರಿಯಾ ಕನಿಷ್ಠ ಅದು ತನ್ನ ಜಾಗದಲ್ಲಿ ವಂಶಾಭಿವೃದ್ಧಿ ಮಾಡಿ ಅದೊಂದು ಗೂಡು ಕಟ್ಕೊಂಡು ಅದಕ್ಕೆ ವ್ಯವಸ್ಥೆ ಬೇಕಾದ್ರೆ ಮಾಡ್ಕೊಳ್ಳೋದು ಕನಿಷ್ಠ 3 ತಿಂಗಳು ಬೇಕು.
ಹಾಂ. ಜನಗಳಲ್ಲಿ ಒಂದು ಭಾವನೆ ಇದೆ, ಅಮಾವಾಸ್ಯೆ ಪೌರ್ಣಮಿಗೆ ಜೇನುತುಪ್ಪನ ಅವೇ ಕುಡ್ಕೊಂಡ್ಬಿಡ್ತವೆ ಅಂತ, ನಿಜನಾ ಅದು?
ಹೌದು, ಅಮಾವಾಸ್ಯೆ ಪೌರ್ಣಮಿ ಅಂತ ಅಂದ್ರೆ ಜನಗಳ ಲೆಕ್ಕಾಚಾರ ಮತ್ತೆ ಪ್ರಕೃತಿಯ ಲೆಕ್ಕಾಚಾರ ಬೇರೆ ಬೇರೆ ಇರುತ್ತೆ.
ಹಾಂ ಹಾಂ
ಜನಗಳ ಲೆಕ್ಕಾಚಾರ ಏನು ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ಅಂತ ಹೇಳಿ.
ಹಾಂ
ಆದ್ರೆ ಜೇನು ತನ್ನ ಕುಟುಂಬ ಅಭಿವೃದ್ಧಿ ಮಾಡೋದಕ್ಕೆ 15 ದಿನಗಳು ಅದು ವಂಶಾಭಿವೃದ್ಧಿ ಮೊಟ್ಟೆಗಳನ್ನ ಇಡೋದಕ್ಕೆ ಅವಕಾಶ ಆಗುತ್ತೆ.
ಹಾಂ
ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜೇನು ತನ್ನ ವಂಶಾಭಿವೃದ್ಧಿ ಮರಿಗಳಿರುತ್ತಲ್ಲ, ಆ ಮರಿಗಳು ಹೊರ ಬಂದಾಗ ಆ ಜೇನುತುಪ್ಪವನ್ನು ಕುಡಿಯುತ್ತೆ.
ಹಾಂ
ಸಂಪೂರ್ಣ ಕುಡಿಯಲ್ಲ.
ಹಾಂ.
ಜೇನು ತನ್ನ ಮರಿಗಳಿಗೆ ಅಂತಾನೆ ಶೇಖರಣೆ ಮಾಡುವಂಥದ್ದು, ನಮಗೆ ಮನುಷ್ಯರಿಗೆ ಅಂತ ಅಲ್ಲ.
ಏನು ನಮಗೆ ಮನುಷ್ಯರಿಗಲ್ಲ ಅದು. ಹಾಂ
ನಾವದನ್ನ ಕದ್ದಿತಾ ಇದ್ದೀವಿ. ಜೇನುತುಪ್ಪ ಜೇನಿನ ಮರಿಗಳಿಗೆ ಹೊರತು ಮನುಷ್ಯನಿಗಲ್ಲ.
ಹಾಂ. ಏ, ಒಂದು ಪಾತ್ರೆ ತಗೋ. ಜಾಸ್ತಿ ಇದೆಯಾ
ಸ್ವಲ್ಪ ಇದೆ
ನಿಮಗೆ? ಅದರೊಳಗೆ ರಾಣಿ ಜೇನು ಸಿಗುತ್ತಾ ನಿಮಗೆ?
ರಾಣಿ ಜೇನು, ತೋರಿಸ್ತೀನಿ ನೋಡೋಣ.
ಹುಡ್ಕಕ್ಕಾಗಲ್ಲ ಅಲ್ಲ?
ಹುಡುಕ್ಬೋದು, ಸ್ವಲ್ಪ ಟೈಮ್ ಬೇಕು ಸ್ವಲ್ಪ. ನೋಡಿ, ಕಡ್ಡಿ ಜೇನಲ್ಲಿ ವಿಶೇಷವಾಗಿ ರಚನೆ ಹೇಗಿರುತ್ತೆ ಅಂದ್ರೆ, ಆ ಕಡ್ಡಿಗೆ ಮಾತ್ರ ಕಟ್ಟಿರುತ್ತೆ ಇದು.
ಹಾಂ ಹಾಂ.
ಇಲ್ಲಿ ಕಾಣ್ತಿದೆಯಲ್ಲ, ಇದು ಸಂಪೂರ್ಣವಾದ ಜೇನು.
ಓಕೆ
ಇದು
ಅದ್ರಲ್ಲಿಲ್ಲ.
ಇದೇನ್ ಕಾಣ್ತಿದೆ, ಇದು ತುಪ್ಪದ ಭಾಗ. ಇದು ಕೆಳಗಡೆ ಮರಿ ಮೊಟ್ಟೆಗಳು ಇರುತ್ತೆ,
ಓಕೆ. ಇದು ಆರು,
ಇದ್ರಲ್ಲಿ ಇರಲ್ಲ. ಈ ಭಾಗ ಏನಿದೆ
ಇದು ಮರಿಗಳ್ದಾ?
ಇದು ಮರಿಗಳದು. ನೋಡಿ, ಇದೆಲ್ಲ ಮರಿಗಳು ಇಲ್ಲಿ ನೋಡಿ, ಇದೆಲ್ಲ ಮರಿಗಳು ಸೀಸ್ ಆಗಿದೆ, ಅಂದ್ರೆ ಒಳಗಡೆ ಬೆಳೀತಾ ಇದೆ.
ಹಾಂ,
ಇದು ಮೊಟ್ಟೆ, ಇದು ಮೊಟ್ಟೆ.
ಒಂದು ನಿಮಿಷ.
ಅದು ಮೊಟ್ಟೆಗಳವು.
ಮೊಟ್ಟೆಗಳಿದು ಲಾರ್ವಾ ಅಂತ ಹೇಳಿ ಕರಿತೀವಿ, ಲಾರ್ವಾಗಳು.
ಹಾಂ ಹಾಂ
ಇದು ಬಂದು ಮರಿ ಬೆಳೀತಾ ಇರೋದು. ಇದು ನೋಡಿ ಈ ತರ ಇದೆಯಲ್ಲ ಮೇಲ್ಗಡೆ ನೋಡಿ, ಇದು ಓಪನ್ ಮಾಡ್ತೀನಿ ಈಗ ನೋಡಿ, ಕಾಣ್ತಾ ಇದೆ ಬ್ಲಾಕು.
ಹಾಂ,
ಈಗ ಹೊರಗಡೆ ಬಂದ್ಬಿಡುತ್ತದು.
ಅದು ಹೊರಗಡೆ ಬರೋ ಇದರಲ್ಲಿದೆ.
ಈ ತರ ಏನಿದೆ ಇದೆಲ್ಲ ಮರಿಗಳು ಡೆವಲಪ್ಮೆಂಟ್ ಆಗಿರುವಂಥದ್ದು.
ಹಾಂ ಹಾಂ
ಇಲ್ಲಿ ಹೇಗಿರುತ್ತೆ ನೀವು ನೋಡಿ, ಒಂದು ಏರಿಯಾ ಇಲ್ಲಿ ಚಂದ್ರನಾಕಾರ ಕಾಣುತ್ತಲ್ಲ, ಒಂದು ಏರಿಯಾ ಬಂದು ಮರಿಗಳಿರುತ್ತೆ, ಮಧ್ಯ ಗ್ಯಾಪ್ ಇರುತ್ತೆ, ಮತ್ತೆ ಮಧ್ಯ ಇನ್ನೊಂದು ಏರಿಯಾ ಇರುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಏನು ಅಂದ್ರೆ ಹಂತ ಹಂತವಾಗಿ ರಾಣಿ ಮೊಟ್ಟೆ ಇಡೋದಕ್ಕೆ ಅಂತ ಹೇಳಿ ಮಾಡ್ಕೊಂಡಿರುತ್ತೆ.
ಹಾಂ, ಅದಂಗೆ.
ಜೇನಲ್ಲಿ ಇದನ್ನಲ್ಲಿ ಹೇಗ್ ಮಾಡ್ಬೋದು ಅಂದ್ರೆ, ನಿಮ್ಮ ಮನೆ ಹತ್ರ ಏನಾದ್ರೂ ಕಡ್ಡಿ ಜೇನಿದ್ರೆ ಈ ಭಾಗ ಏನಿದೆ, ಈ ಮೇಲ್ಬಡಿ ಕಡ್ಡಿ ಕಾಣ್ತಿದೆಯಲ್ಲ, ಈ ಪೋರ್ಷನ್ನ ಕಟ್ ಮಾಡ್ಕೊಂಡು ನೀವು ಈ ಮೇಲ್ಭಾಗನ ಜೇನುತುಪ್ಪನ ತಗೊಂಡು ಬಿಟ್ರೆ ನಿಮ್ಗೆ ಸುಮಾರು 3 ರಿಂದ 4 ತಿಂಗಳಿಗೆ ಪುನಃ ಜೇನು ಕಟ್ಕೊಳ್ಳುತ್ತೆ.
ಹಾಂ ಹ್ಞೂ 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 ಅದೊಂದು ಕ್ಲೀನ್ ಮಾಡಿಕೊಡಿ ನೋಡೋಣ. ತುಪ್ಪ ಸೋರ್ತಾ ಇದೆ ಸರಿಗೆ. ತುಪ್ಪ ಇದು ಪಾತ್ರೆಗೆ ಬೀಳಕ್ಕೆ
ಬಿಡಿ, ರೊಟ್ಟಿ ಅದರಲ್ಲೇನಿರಲ್ಲ.
ಇದನ್ನ ನಾನು ಯಾಕೆ ಅಂತ ಅಂದ್ರೆ ಡಿಸ್ಪ್ಯಾಚ್ ಮಾಡ್ಲೇಬೇಕು, ಹಾಗಾಗಿ ಇದನ್ನ ತೆಗೆದಿಡ್ತಾ ಇದ್ದೀನಿ.
ಏನು ಮಾಡ್ಬೋದು ಅದನ್ನು? ಯಾವ ಥರ ಡಿಸ್ಪ್ಯಾಚ್ ಮಾಡ್ಬೋದು?
ಮೇಣ ಮಾಡ್ಬೋದು.
ಹಾಂ,
ಮೇಣ ಕಡ್ಡಿ ಜೇನಲ್ಲಿ ಅಷ್ಟು ಗುಡ್ ಅಲ್ಲ, ಬರಲ್ಲ.
ಗಟ್ಟಿಯಾಗಿ ಬರಲ್ಲ. ಹಾಂ,
ಟೇಸ್ಟ್ ಮಾಡಿ,
ಕಚ್ಚುತ್ತೆ, ಇವೇನು ಅಷ್ಟು ಇದು ಮಾಡಲ್ಲ ಅವು.
ಟೇಸ್ಟ್ ಮಾಡಿದ್ರಲ್ವಾ?
ನೀವೇನು?
ಇದುವರೆಗೂ ನೋಡಿದ್ದಂತ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಬಂಧುಗಳೇ, ನೋಡಿ ಖುಷಿ ಪಡೋದ್ಕಿಂತ ಈ ವಿಡಿಯೋನ 4-6 ಜನಕ್ಕೆ ಶೇರ್ ಮಾಡಿ. ಅಕಸ್ಮಾತ್ ಒಂದು 4 ಜೇನು ಗೂಡುಗಳನ್ನ ರಕ್ಷಣೆ ಮಾಡಿಸುವಂತ ಪುಣ್ಯ ನಿಮಗ್ ಬರುತ್ತೆ. ಇದುವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.